Welcome back. ಬೆಂಗಳೂರಲ್ಲಿ ಪಬ್ಗಳಿಂದ ಜನರಿಗೆ ನಿತ್ಯ ಕಿರಿಕಿರಿ ಉಂಟಾಗ್ತಾ ಇದ್ದು, ಮಾರತಹಳ್ಳಿ ನಿವಾಸಿಗಳಿಗೆ ಪಬ್ನಿಂದಾಗಿ ನಿದ್ದೆ ಇಲ್ಲ. ಡಿಜೆ ಸೌಂಡ್ನಿಂದ ಸುತ್ತಮುತ್ತಲಿನ ಜನರಿಗೆ ಕಿರಿಕಿರಿ ಉಂಟಾಗ್ತಾ ಇದೆ. ಮಾರತಹಳ್ಳಿ ನಿವಾಸಿಗಳಂತೂ ದಿನಾಲು ನಿದ್ದೆ ಇಲ್ಲದೆ ಕಳೆಯುವಂತಾಗಿದೆ. ಐರನ್ ಹಿಲ್ ಪಬ್ ಮೇಲೆ ಈಗ ಸ್ಥಳೀಯರು ರೊಚ್ಚಿಗೆದ್ದಿದ್ದಾರೆ. ಪಬ್ ಸುತ್ತಮುತ್ತ ಇವೆ 200ಕ್ಕೂ ಅಧಿಕ ಕುಟುಂಬಗಳು. ರಾತ್ರಿ ಇಲ್ಲಿ 12 ಗಂಟೆ ಆದ್ರೂ ಡಿಜೆ ಸೌಂಡ್ ಮಾತ್ರ ಕಡಿಮೆ ಆಗ್ತಾ ಇಲ್ಲ, ನಿಲ್ತಾ ಇಲ್ವಂತೆ. ಶಬ್ದದಿಂದ ಮನೆಯಲ್ಲಿ ಮಕ್ಕಳು ಮಲಗೋದಿಕ್ಕಾಗ್ತಾ ಇಲ್ಲ ಅನ್ನುವಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ವಿಡಿಯೋ ಸಮೇತವಾಗಿ ಪೊಲೀಸರಿಗೆ ಟ್ವಿಟರ್ನಲ್ಲಿ ದೂರನ್ನ ನೀಡಿದ್ದಾರೆ ಅಲ್ಲಿನ ಸ್ಥಳೀಯರು. ಕೂಡಲೇ ಕ್ರಮ ಕೈಗೊಳ್ಳಿ ಅಂತ ಪೊಲೀಸರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಬೆಂಗಳೂರಲ್ಲಿ ಪಬ್ಗಳಿಂದಾಗಿ ಜನರಿಗೆ ನಿತ್ಯ ಕಿರಿಕಿರಿ ಆಗುತ್ತೆ. ವೀಕೆಂಡ್ ಬಂದೆ ಅಂತೂ ಕೇಳೋದೇ ಬೇಡ ಅನ್ನುವಂತಹ ರೀತಿ ಇರತ್ತೆ. ಆದ್ರೆ ಮಾರತಹಳ್ಳಿ ನಿವಾಸಿಗಳು ಈಗ ದೂರನ್ನ ಕೊಟ್ಟಿದ್ದಾರೆ. ವಿಡಿಯೋ ಸಮೇತವಾಗಿ ಪೊಲೀಸರಿಗೆ ಟ್ವಿಟರ್ ಅಲ್ಲಿ ದೂರನ್ನ ಕೊಟ್ಟಿದ್ದು, ಬೇಗ ಕ್ರಮ ಕೈಗೊಳ್ಳಿ ಅಂತ ಪೊಲೀಸರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಐರನ್ ಹಿಲ್ ಪಬ್ ಮೇಲೆ ರೊಚ್ಚಿಗೆದ್ದಿದ್ದಾರೆ ಸ್ಥಳೀಯರು. ಪಬ್ ಸುತ್ತಮುತ್ತ ಆಲ್ಮೋಸ್ಟ್ 200ಕ್ಕೂ ಅಧಿಕ ಕುಟುಂಬಗಳು ಇವೆಯಂತೆ. ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಈಗ ಮಂಜು ಆರ್ಯ, ಒಂದ್ ಕಡೆ ಪಬ್ಗಳ ವಿಚಾರ ಅಂತ ಬಂದ್ರೆ ಇಷ್ಟೇ ಟೈಮ್ ಅಂತ ಇದೆ, ಅದರಲ್ಲೂ ವೀಕೆಂಡ್ ಅಲ್ಲಿ ಒಂದಷ್ಟು ಟೈಮ್ ಅನ್ನ ಎಕ್ಸ್ಟೆಂಡ್ ಮಾಡ್ತಾರೆ. ಬಟ್ ಈಗ ಇಲ್ಲಿನ ಒಂದು ಸ್ಥಳೀಯರು ಅಥವಾ 200ಕ್ಕೂ ಹೆಚ್ಚಿನ ಕುಟುಂಬದವರು ಏನ್ ಆರೋಪವನ್ನ ಮಾಡಿದ್ದಾರೆ, ಕ್ರಮ ಕೈಗೊಳ್ಳಲಾಗ್ತಾ ಇದೆಯಾ ಹೇಗೆ?
ನವಿತಾ, ಮಾರತಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಐರನ್ ಹಿಲ್ ಎನ್ನುವಂತ ಒಂದು ಪಬ್ನ ಮೇಲೆ ಸಾಲು ಸಾಲು ದೂರುಗಳನ್ನು ಕೂಡ ಅಷ್ಟೇ ಈಗಾಗಲೇ ಸಾರ್ವಜನಿಕರು ಮಾಡ್ತಿರುವಂತದ್ದು. ಅದರಲ್ಲೂ ಕೂಡ ಅಷ್ಟೇ ಸುಮಾರು 200 ಫ್ಯಾಮಿಲಿಯವರು ಈಗಾಗಲೇ ಪೊಲೀಸರಿಗೆ ಒಂದು ಟ್ಯಾಗ್ ಮಾಡಿಕೊಂಡು ವಿಡಿಯೋ ಸಮೇತವಾಗಿ ಒಂದು ದೂರನ್ನ ದಾಖಲು ಮಾಡಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಐರನ್ ಹಿಲ್ ಎನ್ನುವಂತ ಪಬ್ ನಲ್ಲಿ ರಾತ್ರಿ ಹೊತ್ತು ಡಿಜೆ ಸೌಂಡ್ ಜಾಸ್ತಿ ಬರ್ತಾ ಇರುತ್ತೆ, ಇದರಿಂದ ನಮಗೆ ಮಲಗೋದಕ್ಕೂ ಕೂಡ ಆಗೋದಿಲ್ಲ ಅನ್ನುವಂತ ನಿಟ್ಟಿನಲ್ಲಿ, ಜೊತೆಗೆ ಮಕ್ಕಳೆಲ್ಲರೂ ಕೂಡ ಅಷ್ಟೇ ಬೆಳಿಗ್ಗೆ ಸ್ಕೂಲ್ಗೂ ಕೂಡ ಹೋಗೋಕ್ಕಾಗೋದಿಲ್ಲ, ಯಾಕಂದ್ರೆ ರಾತ್ರಿ ಇಡೀ ಬರ್ತಿರುವಂತಹ ಶಬ್ದದಿಂದಾಗಿ ನಾವು ನಿದ್ದೆ ಕೆಡುವಂತ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂತಹದ್ದು. ಈ ಒಂದು ಕಾರಣಕ್ಕೋಸ್ಕರ ಈ ಒಂದು ಪಬ್ನ ಮೇಲೆ ಸೂಕ್ತವಾದಂತಹ ರೀತಿಯಲ್ಲಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಒಂದು ಸುಮಾರು 200 ಫ್ಯಾಮಿಲಿಯವರು ಈಗಾಗಲೇ ನಗರ ಪೊಲೀಸ್ ಆಯುಕ್ತರಿಗೆ ಒಂದು ಟ್ವಿಟರ್ನ ಮೂಲಕವಾಗಿ ದೂರನ್ನು ಕೂಡ ಕೊಟ್ಟಿರುವಂತಹದ್ದು. ಅದರಲ್ಲೂ ಕೂಡ ಅಷ್ಟೇ ವೀಕೆಂಡ್ ಬಂತಂದ ಸಂದರ್ಭದಲ್ಲಿ ಶನಿವಾರ ಮತ್ತು ಭಾನುವಾರದ ದಿನ ಸುಮಾರು ಮಧ್ಯರಾತ್ರಿ ಆದ್ರೂ ಕೂಡ ಅಷ್ಟೇ ಒಂದು ಪಬ್ನ ಸೌಂಡ್ ಕೇಳ್ತಾನೆ ಇರುತ್ತೆ. ಜೊತೆಗೆ ಪೊಲೀಸರು ಕೂಡ ಅಷ್ಟೇ 1 ಗಂಟೆವರೆಗೂ ಅನುಮತಿ ಅಂತ ಕೊಟ್ಟಿದ್ರು ಕೂಡ ಅಷ್ಟೇ ಅನಧಿಕೃತವಾಗಿ ಇನ್ನೊಂದಷ್ಟು ಕಾಲಾವಕಾಶ ಹೆಚ್ಚುವರಿಯಾಗಿ ಕೂಡ ಮಾಡ್ಕೊಂಡಿದ್ದಾರೆ. ಜೊತೆಗೆ ಪೊಲೀಸರು ಕೂಡ ಯಾವುದೇ ರೀತಿಯಾದ ಆಕ್ಷನ್ ಅನ್ನು ಕೂಡ ಅಷ್ಟೇ ಮಾಡ್ತಿಲ್ಲ ಅನ್ನುವಂಥದ್ದನ್ನು ಕೂಡ ಈಗಾಗಲೇ ಕುಟುಂಬಸ್ಥರ ಆರೋಪವನ್ನು ಕೂಡ ಮಾಡ್ತಿರುವಂತದ್ದು. ಸದ್ಯಕ್ಕೆ ಈಗಾಗಲೇ ಆ ಒಂದು ವಿಡಿಯೋ ಸಮೇತ, ಯಾಕಂದ್ರೆ ಡಿಜೆ ಸೌಂಡ್ ಬರ್ತಿರುವಂತಹ ವಿಡಿಯೋ ಸಮೇತವಾಗಿ ಈಗಾಗಲೇ ಒಂದು ನಗರ ಪೊಲೀಸ್ ಆಯುಕ್ತರಿಗೆ ಟ್ವಿಟರ್ ನ ಮೂಲಕವಾಗಿ ದೂರನ್ನ ಕೊಟ್ಟಿದ್ದು, ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡುವಂತೆ ಕೂಡ ಅಷ್ಟೇ ಈಗಾಗಲೇ ಅಲ್ಲಿನ ಸ್ಥಳೀಯರು ಆಗ್ರಹವನ್ನು ಕೂಡ ಅಷ್ಟೇ ನಗರ ಪೊಲೀಸ್ ಆಯುಕ್ತರಿಗೆ ಮಾಡ್ತಾ ಇರುವಂತದ್ದು. ನವಿತಾ.
Thank you Manju Arya ಡೀಟೇಲ್ಸ್ಗೆ. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ news18, ಜಾಲ ನಮ್ಮದು, ಬಲ ನಿಮ್ಮದು.